ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ಸಿದ್ಧಾರ್ಥನಗರದಲ್ಲಿರುವ ಹೊಸ ಡಿಸಿ ಆಫೀಸ್ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ಮಂಜು ಕಿರಣ್, ಮುಖಂಡ ಕುಮಾರ್ ಮಹಾದೇವಯ್ಯ, ಶಶಿಧರ್ ಇನ್ನಿತರರು ಭಾಗವಹಿಸಿದ್ದರು.
ಇಂದು ರಾಜ್ಯದಲ್ಲಿ ಮೆಕ್ಕೆಜೋಳದ ಸಮಸ್ಯೆ, ಖರೀದಿ ಕೇಂದ್ರಗಳು ತೆರೆದೇ ಇರೋದು ಒಂದು, ಇನ್ನೊಂದು ಮೆಕ್ಕೆಜೋಳದಲ್ಲಿ ಕ್ವಿಂಟಾಲ್ಗೆ ಸಾವಿರ ರೂಪಾಯಿವರೆಗೂ ಕಡಿಮೆ ಆಗಿರೋದನ್ನ ನಾವು ಕಾಣ್ತಾ ಇದ್ದೀವಿ. ಮತ್ತೆ ಎಲ್ಲೂ ಖರೀದಿ ಕೇಂದ್ರಗಳಿನ್ನೂ ಓಪನ್ ಆಗಿಲ್ಲ. ಇದನ್ನ ನಾವು ಬರೀ ಸ್ಟಾರ್ಟಿಂಗ್ ಅಲ್ಲಿ ಬರೀ ಕೇಂದ್ರ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಅನ್ನೋ ಒಂದು ರಾಜಕೀಯಗಳ ಮಧ್ಯೆ ನಾವು ಬರೀ ಇದು ರಾಜ್ಯ ಸರ್ಕಾರಕ್ಕೆ ಮಾತ್ರ ಸೀಮಿತ ಆಗಿರ್ಬೋದಾದಂತ ಸಮಸ್ಯೆ ಅಂತ ನಾವು ಅನ್ಕೊಂಡಿದ್ದಾಗ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸೋಕೆ ಶುರು ಮಾಡ್ತಾ ಇದ್ದಂಗೆ ನಮಗೂ ಅರ್ಥ ಆಗಿದೆ ಏನಂತ ಹೇಳಿದ್ರೆ, ಇದೇ ತಿಂಗಳು ಭಾರತ ಮತ್ತೆ ಅಮೆರಿಕ ಎರಡು ಮುಕ್ತ ವಾಣಿಜ್ಯ ಒಪ್ಪಂದಕ್ಕೆ ಸಹಿ ಆಗ್ತಾ ಇದೆ. ಆ ಮುಕ್ತ ವಾಣಿಜ್ಯ ಒಪ್ಪಂದದಲ್ಲಿ ಎಥನಾಲ್ ಉತ್ಪಾದನೆ ಮಾಡೋಕ್ಕೋಸ್ಕರ ಯಾವುದೇ ರೀತಿಯ ಆಮದು ಶುಲ್ಕ ಇಲ್ದಿರ ಮೆಕ್ಕೆಜೋಳವನ್ನ ಖರೀದಿ ಮಾಡಬಹುದು ಅನ್ನೋ ಒಂದು ಒಪ್ಪಂದಕ್ಕೆ ಕೈ ಹಾಕ್ತಾ ಇದ್ದಾರೆ. ಜೊತೆಗೆ ಸೋಯಾಬೀನ್ ಮುಕ್ತ ವಾಣಿಜ್ಯ ಒಪ್ಪಂದದಲ್ಲಿ ತರ್ತಾ ಇದ್ದಾರೆ. ಇದಷ್ಟೇ ಅಲ್ದಿರ ನನ್ನ ಗ್ರಾಮೀಣ ಪ್ರದೇಶದ ಆರ್ಥಿಕ ವ್ಯವಸ್ಥೆ ನಿರ್ಬಲ ಆಗಿರುವಂತಹ ಹೈನುಗಾರಿಕೆ ಅಂದ್ರೆ ಹಸು ಪಾಲನೆಯಿಂದ ಹೇಳಿ ನಾವೇನು ಹಾಲಾಗ್ತಾ ಇದೀವಿ, ಇದ್ರ ಮೇಲೂ ಕೂಡ ಅಮೆರಿಕ ಜೊತೆಗೆ ಕೆಲವೇ ಹಾಲು ಉತ್ಪನ್ನಗಳ ಮೇಲೆ ಆಮದು ಮಾಡ್ಕೊಳ್ಳುವಂತ ಒಂದು ಒಪ್ಪಂದಕ್ಕೆ ಇದು ಸಹಿ ಆಗ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಇವತ್ತು ಚೀಸು ಮತ್ತೆ ಇನ್ಯಾವುದೇ ಕಡಿಮೆ ಉಪಯೋಗ ಆಗೋ ವಸ್ತುಗಳನ್ನ ನಾವು ಮಾತ್ರ ನಾವು ತರಿಸ್ಕೊತಾ ಇದೀವಿ ಅಂತ ಹೇಳಿ ನಾವು ಶುರು ಮಾಡ್ತಾ ಇದ್ದಾರೆ. ಇದು ದೊಡ್ಡ ಹಡಗಿಗೆ ಮಾಡ್ತಾ ಇರೋ ಒಂದು ಚಿಕ್ಕ ತೂತಿದು. ಮುಂದಿನ ದಿನಗಳಲ್ಲಿ ಹಡಗು ಮುಳುಗೋದಕ್ಕೆ ಇದೆಲ್ಲಾ ಸಾಧ್ಯತೆಗಳು ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ಬೆಣ್ಣೆ ಆಚೆ ಒಳಗಡೆ ಬರಕ್ ಶುರು ಆಗುತ್ತೆ, ಹಾಲಿನ ಪುಡಿಗಳು ಒಳಗಡೆ ಬರಕ್ ಶುರು ಆಗುತ್ತೆ, ಹಾಲು ಒಳಗಡೆ ಬರಕ್ ಶುರು ಆಗುತ್ತೆ. ಈಗಾಗ್ಲೇ ನಮ್ಗೆ ಕೆ ಎಂ ಎಫ್ ಅವರು ರೈತರಿಗೆ ಹಾಲೇನ್ ಕೊಡ್ತಾ ಇದೀವಿ, ನಮ್ಗೆ ಸರಿಯಾದ ಸಮಯಕ್ಕೆ ದುಡ್ಡು ಕೊಡ್ತಾ ಇಲ್ಲ. ಪ್ರತಿದಿನ ನಾಲ್ಕರಿಂದ ಐದು ಲಕ್ಷ ಲೀಟರ್ ಹಾಲು ಉಳ್ಕೋತಾ ಇದೆ, ನಾವೇನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅನ್ನೋದು ಒಂದ್ ಕಡೆ ನಮ್ಗೆ ಕೇಳಿ ಬರ್ತಾ ಇದ್ರೆ, ಇನ್ನೊಂದ್ ಕಡೆ ಕೇಂದ್ರ ಸರ್ಕಾರ ಅಮೆರಿಕ ಜೊತೆಗೆ ಹಾಲು ಉತ್ಪನ್ನಗಳನ್ನ ಆಮದು ಮಾಡ್ಕೊಳ್ಳೋದಕ್ಕೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಕೈ ಹಾಕ್ತಾ ಇರೋದು ಇದು ದೊಡ್ಡ ದುರಂತ. ನನ್ನ ರೈತರನ್ನ ಮುಂದಿನ ದಿನಗಳಲ್ಲಿ ಕೊಲೆ ಮಾಡುವ ಎಲ್ಲಾ ಸಂಚಿಗೂ ಇವತ್ತು ಸಹಿ ಆಗ್ತಾ ಇದೆ ಕೇಂದ್ರ ಸರ್ಕಾರ. ಇದನ್ನ ತೋರಿಸ್ಕೊಂಡು ರಾಜ್ಯ ಸರ್ಕಾರ ಇವರಿಬ್ಬರ ಮಧ್ಯದಲ್ಲಿ ರಾಜಕೀಯ ವ್ಯವಸ್ಥೆಗಳು ಮಾಡ್ಕೊಂಡು ರೈತರನ್ನ ಇವತ್ತು ಬೀದಿಗಿಳಿಸ್ತಾ ಇದೆ. ಇದೆಲ್ಲವನ್ನು ಪ್ರಶ್ನೆ ಮಾಡ್ತಾ ಗೋವಿನ ಜೋಳದ ಖರೀದಿ ಕೇಂದ್ರ ಮತ್ತು ಕ್ವಿಂಟಾಲ್ಗೆ ಮೂರ್ ಸಾವಿರ ರೂಪಾಯಿ ಕೊಡಬೇಕು ಅನ್ನೋದು, ಮತ್ತೆ ಇನ್ನೇನು ಭತ್ತ ಕಟಾವ್ ಬರ್ತಾ ಇದೆ, ಈ ಕೂಡಲೇ ಭತ್ತ ಕಟಾವ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ ಖರೀದಿ ಕೇಂದ್ರಗಳು ಓಪನ್ ಮಾಡಿ ದರ ನಿಗದಿ ಮಾಡಿ ಅದಕ್ಕೆ ಸೂಕ್ತವಾದ ವ್ಯವಸ್ಥೆಯನ್ನ ಜಿಲ್ಲಾಧಿಕಾರಿಗಳು ಮಾಡಬೇಕು ಅನ್ನೋ ವಿಚಾರ. ಮತ್ತೆ ಯಾವುದೇ ಕಾರಣಕ್ಕೂ ಹಾಲು ಉತ್ಪನ್ನಗಳನ್ನ ಒಳಗಡೆ ಬರುವಂತ ಏನು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಳಕ್ ಹೋಗ್ತಾ ಇದ್ದಾರೆ, ಅದು ಮಾಡಬಾರ್ದು ಅಂತೇಳಿ. ಮತ್ತೆ ಇನ್ನೊಂದೇನಾಗ್ತದೆ ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದಲ್ಲಿ ಈ ಸ್ವತ್ತು ನಮ್ಮ ಕೃಷ್ಣ ಬೈರೇಗೌಡರು ಹೇಳ್ತಾರೆ ಐವತ್ತು ರೂಪಾಯಿ ಕಟ್ಬಿಟ್ರೆ ನಿಮ್ಗೆ ಈ ಸ್ವತ್ತು ಸಿಗುತ್ತೆ ಅಂತೇಳಿ. ಈ ಐವತ್ತು ರೂಪಾಯಿ ಈ ಸ್ವತ್ತು ಕೊಡೋದಕ್ಕೆ ಗ್ರಾಮೀಣ ಭಾಗದಲ್ಲಿ ಪಿ ಡಿ ಒಗಳು ಮತ್ತೆ ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸ ಮಾಡ್ತಾ ಇರೋರು ಐದ್ ಸಾವಿರದಿಂದ ಹದಿನೈದು ಸಾವಿರದವರೆಗೂ ಲಂಚ ತಗೋತಾ ಇದ್ದಾರೆ. ಇದನ್ನು ಜಿಲ್ಲಾಡಳಿತಗಳ ಮೂಲಕ ಮುಖ್ಯಮಂತ್ರಿಯವರಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಇದಿಷ್ಟನ್ನು ನಾವು ಇವತ್ತು ಆಮೇಲೆ ಎ ಪಿ ಎಂ ಸಿ ನಲ್ಲಿ ಎ ಪಿ ಎಂ ಸಿ ನಲ್ಲಿ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ರೈತರಿಂದ ಯಾವುದೇ ರೀತಿಯ ಕಮಿಷನ್ ತಗೋಬಾರ್ದು, ಬಟ್ ದಲ್ಲಾಳಿಗಳು ಮಾರಾಟ ಮಾಡಬೇಕಾದ್ರೆ ಖರೀದಿ ಮಾಡೋರ ಹತ್ರ ಕಮಿಷನ್ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎ ಪಿ ಎಂ ಸಿಲಿ ರಾಜಾರೋಷವಾಗಿ ರೈತರಿಂದಲೂ ಕಮಿಷನ್ ತಗೊಂಡು, ವ್ಯಾಪಾರ ಮಾಡೋರಿಂದಲೂ ಕಮಿಷನ್ ತಗೊಂಡು, ಖರೀದಿ ಮಾಡೋರಿಂದಲೂ ಕಮಿಷನ್ ತಗೊಂಡು ಒಟ್ಟು ದ್ವಿಮುಖ ಕಮಿಷನ್ಗಳ ದಂಧೆ ನಡೀತಾ ಇದೆ. ಇದನ್ನು ಈ ಕೂಡಲೇ ನಿಲ್ಲಿಸಬೇಕು ಅಂತ ಹೇಳಿ ಇಷ್ಟು ವಿಚಾರಗಳನ್ನ ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ. ನನ್ನ ಹೆಸರು ಮಂಜು ಕಿರಣ್ ಅಂತೇಳಿ, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯದರ್ಶಿ ಮಂಡಳಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಬೆಳೆ ಬೆಳೆಯೋರು, ಬೆಳೆ ಬೆಳೆಯೋರು, ಬೆಲೆ ನಿಗದಿ ಮಾಡೋರು, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ರೈತರಿಗೆ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು.
ಉಳಿಸಬೇಕು. ಕ್ವಿಂಟಾಲ್ಗೆ ಮೂರ್ ಸಾವಿರ ರೂಪಾಯಿ ಗೋವಿನ ಜೋಳಕ್ಕೆ ನಿಗದಿ ಆಗಲೇಬೇಕು, ನಿಗದಿ ಆಗಲೇಬೇಕು. ಭತ್ತ ಖರೀದಿ ಕೇಂದ್ರಗಳು ಬೇಗ ತೆರೆಯಬೇಕು, ತೆರೆಯಬೇಕು. ಭಾರತ ಮತ್ತು ಅಮೆರಿಕ ನಡುವೆ ನಡೆಯುತ್ತಿರುವ ಮುಕ್ತ ವಾಣಿಜ್ಯ ಒಪ್ಪಂದ ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.